ವೀರಶೈವ ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ನಾನು ಅರ್ಪಿತಾ ದಾವಣಗೆರೆ. ಆತ್ಮೀಯ ಬಂಧುಗಳೇ, ಶಿವಪಥ ಸೇರಿದ ಶಿವಶಂಕರ ಕಳಚಿತು ಕಾಯ ಕುಳಿತ ಕೀರ್ತಿ ಕಾಯಕ ಅಳಿಯದು ಶಿವನೋಡಲು ಸೇರಿದ ಶಿವಶಂಕರ. ವೀರಶೈವ ಲಿಂಗಾಯತ ಸಮುದಾಯದ ಹಿರಿಯ ನಾಯಕ. ವೀರಶೈವ ಲಿಂಗಾಯತ ಸಮುದಾಯದ ತೂಕ ಒಂದಾದರೆ ಅವರ ತೂಕವೇ ಒಂದು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇಡೀ ರಾಷ್ಟ್ರದಲ್ಲೇ ವೀರಶೈವ ಸಭೆಯನ್ನ ಬೆಳಕಿಗೆ ತಂದಂತಹ ಮಹಾನ್ ಶರಣ ಶಿವೈಕ್ಯರಾಗಿದ್ದು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದೇ ಹೇಳಬಹುದು. ನಮ್ಮನ್ನ ಅಗಲಿದ್ದಾರೆ. ಅವರ ಅಗಲಿಕೆಗೆ ಇಡೀ ರಾಜ್ಯದ ಜನತೆ ಕಂಬನಿ ಮಿಡಿದಿದ್ದಾರೆ. ಶಿವಶಂಕರಪ್ಪ ಎಂದರೆ ದಾವಣಗೆರೆಯ ವಜ್ರವೆಂದೇ ಹೇಳಬಹುದು. ಅಜಾತ ಶತ್ರು ಆಗಿದ್ದರೂ ಶಿವಶಂಕರಪ್ಪ ಮಹಾನ್ ದೈವಭಕ್ತರಾಗಿದ್ದರು. ಹೌದು, ದೇವಾಲಯಗಳಿಗೆ ಮತ್ತು ಅರ್ಚಕರಿಗೆ ಹಣವನ್ನು ಯಥೇಚ್ಛವಾಗಿ ನೀಡುತ್ತಿದ್ದರು. ಧರ್ಮ ಬಂಧು ಎಂದು ಹೇಳಬಹುದು. ಇನ್ನು 1931 ಜೂನ್ 16ರಂದು ಶಾಮನೂರು ಕಲ್ಲಪ್ಪ ಸಾವಿತ್ರಮ್ಮ ದಂಪತಿಯ ಎರಡನೇ ಪುತ್ರನಾಗಿ ಜನಿಸುತ್ತಾರೆ. ದಾವಣಗೆರೆ ಮಾರುಕಟ್ಟೆಯ ಹಳೆ ಮಾಧ್ಯಮಿಕ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಮುಗಿಸುತ್ತಾರೆ. ಇನ್ನು ಇಂಟರ್ಮೀಡಿಯೇಟ್ ವಿದ್ಯಾಭ್ಯಾಸ ಮುಗಿಸುತ್ತಾರೆ. 1969ರಲ್ಲಿ ದಾವಣಗೆರೆಯ ನಗರಸಭೆ ಸದಸ್ಯರಾಗುವ ಮೂಲಕ ರಾಜಕೀಯ ಪ್ರವೇಶ ಮಾಡುತ್ತಾರೆ. ನಗರಸಭೆ ಅಧ್ಯಕ್ಷರಾಗಿ ಕೆಲಸ ಮಾಡುತ್ತಾರೆ. ಅವಿಭಜಿತ ಚಿತ್ರದುರ್ಗ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾರೆ. 1980ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅರಸು ಕಾಂಗ್ರೆಸ್ನಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿ ಸೋಲುತ್ತಾರೆ. ಇನ್ನು 1994ರಲ್ಲಿ ದಾವಣಗೆರೆ ಕ್ಷೇತ್ರದಿಂದ ಮೊದಲ ಬಾರಿಗೆ ವಿಧಾನಸಭಾ ಪ್ರವೇಶಿಸಿ ಲೋಕಸಭೆಗೂ ಆಯ್ಕೆಯಾಗುತ್ತಾರೆ. ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಸತತವಾಗಿ 6 ಬಾರಿ ಗೆಲ್ಲುವ ಶಿವಶಂಕರಪ್ಪನವರು ಕಳೆದ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಎಂದಿಗೂ ಅಧಿಕಾರಕ್ಕೆ ಆಸೆಪಟ್ಟವರಲ್ಲ. ಬಾಪೂಜಿ ವಿದ್ಯಾಸಂಸ್ಥೆ, ರೈಸ್ ಮಿಲ್, ಕಾಟನ್ ಮಿಲ್ ಮತ್ತು ಆಸ್ಪತ್ರೆಗಳ ಮಾಲೀಕರಾಗಿದ್ದರೂ ಇವರು ಒಂದು ಶಕ್ತಿಯಾಗಿ ಬೆಳೆದಿದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಕೋಟ್ಯಾಂತರ ದೇಣಿಗೆ ನೀಡಿ ಸುಮಾರು 30 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ್ದರು. ಈ ಪಕ್ಷಕ್ಕೆ ಅವರಿಂದ ಕಸಿದುಕೊಂಡಿದ್ದು ಬೆಟ್ಟದಷ್ಟು, ಕೊಟ್ಟಿದ್ದು ಸಾಸಿವೆ ಕಾಳಿನಷ್ಟು. ಪ್ರತಿದಿನ ಇಷ್ಟಲಿಂಗ ಪೂಜೆ ಮಾಡದೇ ಇರುತ್ತಿರಲಿಲ್ಲ. ದಾನ ಚಿಂತಾಮಣಿ, ಧರ್ಮ ಬಂಧು ಎಂದೇ ಕರೆಯುತ್ತಿದ್ದರು. ಇವರ ಮನೆಗಳಿಗೆ ಸಹಾಯ ಕೇಳಿ ಹೋದವರಿಗೆ ನಿರಾಶೆಯಾಗುತ್ತಿರಲಿಲ್ಲ.
ಪ್ರತಿ ವರ್ಷ 1 ಕೋಟಿ ರೂಪಾಯಿಯನ್ನು ದಾನ ಧರ್ಮ ಮಾಡುತ್ತಿದ್ದರು. ಇನ್ನು ಪಂಚಪೀಠಾಧೀಶರುಗಳನ್ನು ತಮ್ಮ ನಿವಾಸಕ್ಕೆ ಕರೆಸಿ ಶಿವಪೂಜೆ, ಪಾದಪೂಜೆ ಮಾಡುತ್ತಿದ್ದರು. ಹಾಗೆಯೇ ಸುತ್ತೂರು ಶ್ರೀಗಳು, ಸಿದ್ಧಗಂಗಾ ಶ್ರೀಗಳು ಮತ್ತು ಸಿರಿಗೆರೆ ಶ್ರೀಗಳನ್ನು ತಮ್ಮ ನಿವಾಸಕ್ಕೆ ಕರೆಸಿ ಆಶೀರ್ವಾದ ಪಡೆದುಕೊಳ್ಳುತ್ತಿದ್ದರು. ವೀರಶೈವ ಲಿಂಗಾಯತರು ಎಲ್ಲರೂ ಒಂದೇ ಎಂಬ ನಂಬಿಕೆ ಹೊಂದಿದ್ದರು. ಶಿವಸಾಯುಜ ಹೊಂದಿದ ಶಿವಶಂಕರಪ್ಪನವರಿಗೆ ವೀರಶೈವ ನ್ಯೂಸ್ ಮತ್ತು ಪತ್ರಿಕೆ ವತಿಯಿಂದ ನಮನಗಳು.